ಆಟ ಏನಕ್ಕೆ ಕೊಡ್ತಿದ್ದಾರೆ ಬಿಗ್ ಬಾಸ್? ಅವ್ರಿರೋದೇ ಹಾಳ್ ಮಾಡಕ್ಕೆ. ನಮ್ಗಿರ್ಬೇಕು ಜ್ಞಾನ ಫಸ್ಟ್.
ಏನ್ ಮಾಡೋದೇ ಬೇಡ.
Bigg Boss Kannada season 12 ಮನೆಯಲ್ಲಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಹೊಸ ತಿರುವು ಪಡೆದಿದೆ. ಸ್ಪರ್ಧಿಗಳು ತಮ್ಮ ಭಾವನೆ ಮತ್ತು ಅಭಿಪ್ರಾಯಗಳ ಆಧಾರದ ಮೇಲೆ ನಾಮಿನೇಷನ್ ಮಾಡುವ ವೇಳೆ ಮನೆಯೊಳಗೆ ಚರ್ಚೆಗಳು ಹಾಗೂ ವಾಗ್ವಾದಗಳು ಉಂಟಾಗಿವೆ. ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದ ಇತ್ತೀಚಿನ ಪ್ರೋಮೋದಲ್ಲಿ ಬಿಗ್ ಬಾಸ್ ನೀಡಿರುವ Chakravyooh Task ಕುರಿತು ಸ್ಪರ್ಧಿಗಳು ತೀವ್ರ ಚರ್ಚೆ ನಡೆಸುತ್ತಿರುವುದು ಕಾಣುತ್ತದೆ. ನಾಮಿನೇಟ್ ಆಗಿರುವ ಸದಸ್ಯರು ಯಾರು ಆಟದಲ್ಲಿ ಭಾಗವಹಿಸಬೇಕು ಎಂಬುದರ ಬಗ್ಗೆ ಚರ್ಚಿಸುತ್ತಿದ್ದಾಗ Ashwini Gowda ಮೆಜಾರಿಟಿ ವೋಟ್ ಕೌಂಟ್ ಆದ್ರೆ ಮಾತ್ರ ಆಡೋಣ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಏಕೆಂದರೆ ಈ ಹಿಂದೆ ನಡೆದ ಟಾಸ್ಕ್ನಲ್ಲಿ ನಾಮಿನೇಟ್ ತಂಡ ವಿಜೇತರಾದರೂ ಕೂಡ ಮೆಜಾರಿಟಿ ಇಲ್ಲದ ಕಾರಣ ಅವರು ನಿರ್ಧಾರವನ್ನ ತೆಗೆದುಕೊಳ್ಳುವುದರಲ್ಲಿ ವಿಫಲರಾಗಿದ್ದರು. ಹಾಗಾಗಿ ಮೆಜಾರಿಟಿ ವೋಟ್ ಕೌಂಟ್ ಆದ್ರೆ ಮಾತ್ರ ಆಡೋಣ ಎಂದಿದ್ದಾರೆ. ಆಗ ರಕ್ಷಿತಾಳನ್ನ ಕರೆದು ಏನು ರಕ್ಷಿತಾ ಎಂದು ಕೂಡ ಕೇಳಿದ್ದಾರೆ. ಈ ವೇಳೆ ರಕ್ಷಿತಾ ಗಿಲ್ಲಿ ಬಳಿ ಹೋಗಿ ಮಾತುಕತೆ ನಡೆಸಿದ್ದಾರೆ. ಇದನ್ನು ಗಮನಿಸಿದ ಅಶ್ವಿನಿ, ತಂತ್ರ ಕುತಂತ್ರ ಬೇಡ, ನೀನು ನಮ್ಮ ಟೀಮ್ನವಳ ಅಥವಾ ಅವರ ಟೀಮಾ ಎಂದು ಪ್ರಶ್ನಿಸಿದ್ದಾರೆ. ಈ ವೇಳೆ ಗಿಲ್ಲಿ ನನ್ನ ಇಷ್ಟ ಎಂದು ಪ್ರತಿಕ್ರಿಯಿಸಿದ್ದಾರೆ. ರಕ್ಷಿತಾ ಕೂಡ ಇದು ನಂದು ಅವರ ಪರ್ಸನಲ್ ವಿಷಯ ಎಂದು ಸ್ಪಷ್ಟಪಡಿಸಿದ್ರು. ಆದ್ರೆ ಅಶ್ವಿನಿ ಅದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆಟ ಕೊಟ್ಟಿದ್ದಾರೆ ಬಿಗ್ ಬಾಸ್, ಆದ್ರೆ ಕೆಲವರು ಅದನ್ನೇ ಹಾಳು ಮಾಡ್ತಿದ್ದಾರೆ, ನಮಗೂ ಸ್ವಲ್ಪ ಪರಿಜ್ಞಾನ ಇರ್ಬೇಕು ಎಂದು ಹೇಳಿದ್ದಾರೆ. ಇದನ್ನು ಕೇಳಿಸಿಕೊಂಡ ಗಿಲ್ಲಿ ಹಾಗಾದ್ರೆ ಗೇಮ್ ಆಡೋದು ಬೇಡ ಎಂದು ಪ್ರತಿಕ್ರಿಯಿಸಿದ್ದಾರೆ. ಇದಕ್ಕೆ ಅಶ್ವಿನಿ ನಾವೇನು ಕತ್ತೆ ಕಾಯೋಕ್ ಬಂದಿದ್ದೇವಾ ಎಂದು ಕಟುವಾಗಿ ಪ್ರತಿಸ್ಪಂದಿಸಿದರು. ಪ್ರೋಮೋ ಬಿಡುಗಡೆಯಾದ ಬಳಿಕ ಸಾಮಾಜಿಕ ಜಾಲತಾಣದಲ್ಲಿ ವೀಕ್ಷಕರು ಭಾರೀ ಚರ್ಚೆಯನ್ನ ನಡೆಸುತ್ತಿದ್ದಾರೆ. ಕೆಲವರು ರಕ್ಷಿತಾ ಗಿಲ್ಲಿ ಬಳಿ ಹೋಗಿ ಮಾತನಾಡಿದ್ದು ತಪ್ಪು, ಅವಳು ನಾಮಿನೇಟೆಡ್ ತಂಡದವಳು, ಆದ್ರೆ ಗಿಲ್ಲಿ ಬಳಿ ಹೋಗಿ ಪ್ರತಿಯೊಂದಕ್ಕೂ ಅಭಿಪ್ರಾಯ ತೆಗೆದುಕೊಳ್ಳುವುದು ಸರಿಯಲ್ಲ, ರಕ್ಷಿತಾದು ತಪ್ಪಿದೆ ಎಂದು ಸಾಕಷ್ಟು ಜನ ಟೀಕಿಸುತ್ತಿದ್ದಾರೆ. ಇನ್ನು ಕೆಲವರು ಅಶ್ವಿನಿ ತಮ್ಮ ಸ್ಥಾನದಲ್ಲಿದ್ದು ಸರಿಯಾಗಿ ಮಾತನಾಡಿದ್ದಾರೆ, ಅಶ್ವಿನಿ ಹೇಳ್ತಿರುವುದು ಕರೆಕ್ಟ್ ಆಗಿದೆ, ಅಶ್ವಿನಿ ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದಾರೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯ ಇದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆಯಾಗುತ್ತಿದೆ. ಪ್ರೇಕ್ಷಕರು ತಮ್ಮ ನೆಚ್ಚಿನ ಸ್ಪರ್ಧಿಗಳಿಗೆ ಬೆಂಬಲ ನೀಡುತ್ತಿದ್ದಾರೆ. ಇನ್ನು ಮನೆಯಲ್ಲಿ ಉದ್ವಿಗ್ನ ವಾತಾವರಣ ಮುಂದುವರೆದಿದ್ದು, ಮುಂದಿನ ಎಪಿಸೋಡ್ನಲ್ಲಿ ಯಾರು ಗೇಮ್ ಆಡ್ತಾರೆ, ಯಾರು ಗೇಮ್ ಆಡೋದಿಲ್ಲ, ಯಾವ ತಂಡ ಗೆಲ್ಲುತ್ತೆ, ಯಾವ ತಂಡ ಸೋಲುತ್ತೆ, ಯಾರು ನಾಮಿನೇಷನ್ನಲ್ಲಿ ಇರ್ತಾರೆ, ಯಾರು ನಾಮಿನೇಷನ್ನಿಂದ ಹೊರ ಇರ್ತಾರೆ ಎಂಬ ಕುತೂಹಲ ವೀಕ್ಷಕರಲ್ಲಿ ಮೂಡಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.